ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು Youtube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಮಣ್ಣೆ ಗಂಗರ ರಾಜಧಾನಿಯಾಗಿದ್ದ ಅಂದಿನ ಮಾನ್ಯಖೇಟ ಇಂದಿನ ಮಣ್ಣೆ ಮಣ್ಣೆಮ್ಮ ದೇವಿ ಇರುವಂತಹ ಈ ಒಂದು ಪುಣ್ಯಕ್ಷೇತ್ರ doddaballapura ಮೂವತ್ತು ಕಿಲೋಮೀಟರ್ ಹಾಗೂ dabaspete ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಂದು ಇಪ್ಪತ್ತ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಭಾನುವಾರ ಜಾತ್ರೆಯ ಮೊದಲ ದಿನ. ಇದು ನೋಡಿ, ಇದೇ ಮಣ್ಣೆಮ್ಮ ದೇವಿಯ ಜನ್ಮಸ್ಥಳ. ಈ ಜಾಗದಲ್ಲಿ ಅಮ್ಮನವರಿಗೆ ಮೊದಲ ಪೂಜೆ ಶುರುವಾಗುತ್ತೆ. ಇಂದಿನಿಂದ ಎಂಟು ದಿನಗಳ ಕಾಲ ವಿಜೃಂಭಣೆಯಿಂದ ಮಣ್ಣೆಮ್ಮ ತಾಯಿಯ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಇಪ್ಪತ್ತ ಎಂಟನೇ ತಾರೀಕಾದ ಇಂದು ಭಾನುವಾರ ಮಣ್ಣೆಮ್ಮ ದೇವಿ ಜಾತ್ರಾ ಮಹೋತ್ಸವದ ಪ್ರಾರಂಭದ ಪ್ರಯುಕ್ತ ರುದ್ರಾಭಿಷೇಕ, ದುರ್ಗಾ ಹೋಮ, ವಿಶೇಷ ಪೂಜೆ. ಇದೇ ದಿನ ಸಂಜೆ ಚೌಡೇಶ್ವರಿ ಅಮ್ಮನವರ ಬೆಲ್ಲದಾರತಿ ಉತ್ಸವ ಇರುತ್ತೆ. ಇಪ್ಪತ್ತ ಒಂಬತ್ತನೇ ತಾರೀಕು ಈ ಗ್ರಾಮದಲ್ಲಿರುವ ಸೋಮೇಶ್ವರ ದೇವರಿಗೆ ಬೆಲ್ಲದಾರತಿ ಉತ್ಸವ ಇರುತ್ತೆ. ಮೂವತ್ತನೇ ತಾರೀಕು ಮಂಗಳವಾರದಂದು ಅಮ್ಮನವರ ಮಡಲಕ್ಕಿ ಸೇವೆ ಪ್ರಾರಂಭವಾಗುತ್ತೆ. ಇದೇ ದಿನ ಸಂಜೆ ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ಉಪಾರ ಉತ್ಸವ ನಡೆಯುತ್ತೆ. ಒಂದನೇ ತಾರೀಕು ಬುಧವಾರ ಮಣ್ಣೆಮ್ಮ ದೇವಿ ಮಡಿಲಕ್ಕಿ ಸೇವೆ ಮತ್ತು ಸಂಜೆ ಬಲಿ ಮತ್ತು ರಾಶಿ ಉತ್ಸವ ಇರುತ್ತೆ. ಎರಡನೇ ತಾರೀಕು ಗುರುವಾರದಂದು ಲಿಂಗಧಾರಣೆಯೊಂದಿಗೆ ತವರು ಮನೆ ಮಣ್ಣೆ ಗ್ರಾಮದಲ್ಲಿ ಮಡಿಲಕ್ಕಿ ಸೇವೆಗೆ ಮನೆ ಮನೆಗೂ ಅಮ್ಮನವರ ಮೆರವಣಿಗೆಯಾಗುತ್ತೆ. ಮೂರನೇ ತಾರೀಕಿನಂದು ಮಣ್ಣೆಮ್ಮ ದೇವಿ ತಂಬಿಟ್ಟಿನ ಆರತಿ, ಅಗ್ನಿಕೊಂಡೋತ್ಸವ ಮತ್ತು ಅದೇ ದಿನ ಸಂಜೆ ಕುಕ್ಕಲಮ್ಮ ದೇವಿಯ ತಂಬಿಟ್ಟಿನ ಆರತಿ ಉತ್ಸವ ಇರುತ್ತೆ.
ನಾಲ್ಕನೇ ತಾರೀಕಿನಂದು ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ ಜರುಗುತ್ತೆ. ಜಾತ್ರೆಯ ಕೊನೆಯ ದಿನವಾದ ಐದನೇ ತಾರೀಕು ಭಾನುವಾರದಂದು ಆಂಜನೇಯ ಸ್ವಾಮಿ ಬೆಲ್ಲದಾರತಿ ಉತ್ಸವ ಕೊನೆಯ ಆಚರಣೆಗಳೊಂದಿಗೆ ಜಾತ್ರೆ ಮುಕ್ತಾಯವಾಗುತ್ತೆ. ಈ ರೀತಿಯಾಗಿ ಮಣ್ಣೆಮ್ಮ ತಾಯಿಗೆ ವಿಜೃಂಭಣೆಯಿಂದ ಎಂಟು ದಿನಗಳ ಕಾಲ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುತ್ತೆ. ಸಾವಿರಾರು ಭಕ್ತರು ಇದಕ್ಕೆ ಸಾಕ್ಷಿಯಾಗುತ್ತಾರೆ. ಇದು ಜಾತ್ರೆಯ ಮೊದಲ ದಿನವಾದ್ದರಿಂದ ವಿನಾಯಕನ ಪೂಜೆಯ ನಂತರ ಈ ಜಾಗದಲ್ಲಿ ಪೂಜೆ ಜರುಗಿಸಲಾಗುತ್ತಿದೆ ನೋಡಿ. ಮೊದಲಿಗೆ ಪೂಜೆಯ ನಂತರ ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ತುಪ್ಪದ ಅಭಿಷೇಕ, ಎಳನೀರಿನ ಅಭಿಷೇಕ ಮತ್ತು ಪಂಚಾಮೃತದ ನೈವೇದ್ಯದೊಂದಿಗೆ ಪೂಜೆ ಆಗುತ್ತೆ. ನಂತರ ಅರಿಶಿಣದ ಅಭಿಷೇಕ, ಕುಂಕುಮದ ಅಭಿಷೇಕ ಮಾಡಿ ಅದ ನಂತರ ಹೂವನ್ನು ಅಲಂಕರಿಸಿ ಮತ್ತೊಮ್ಮೆ ಪೂಜೆ ಮಾಡಿದ ನಂತರ ಪೂರ್ಣ ಈ ಜಾಗವನ್ನು ಉತ್ಸಾಹಿ ಯುವಕರೆಲ್ಲ ಸೇರಿ ಪೂರ್ಣ ಸ್ವಚ್ಛಗೊಳಿಸಿ ತದನಂತರ ಅರಿಶಿಣದ ಲೇಪನ ಮಾಡಿ ಅದರ ಮಧ್ಯೆ ಕುಂಕುಮದ ಲೇಪನದೊಂದಿಗೆ ಈ ಜಾಗವನ್ನು ಒಂದು ಅದ್ಭುತವಾಗಿ ಅಲಂಕರಿಸಿ ಮತ್ತೊಮ್ಮೆ ಪೂಜೆ ಮುಗಿಸಿ ಹೊರಡುತ್ತಾರೆ. ಆ ಒಂದು ವಿಡಿಯೋದ ಚಿತ್ರೀಕರಣದ ಲೈವನ್ನು ನಾವು ಮಾಡಿದ್ದು, ಅದೇ ಲೈವನ್ನು ಯಥಾವತ್ತಾಗಿ ಈ ವಿಡಿಯೋದಲ್ಲಿ ಬಳಸಿದ್ದೇವೆ, ಕೆಲವು ಬದಲಾವಣೆಗಳ ಜೊತೆ. ಹಾಗೆಯೇ ಅಮ್ಮನವರ ಇತಿಹಾಸವನ್ನು ಅಮ್ಮನವರ ಜನ್ಮಸ್ಥಳವಾದ ಈ ಜಾಗದಲ್ಲಿ ಪೂಜೆಯ ಜೊತೆ ಅವರ ಚರಿತ್ರೆಯನ್ನು ತಿಳಿದುಕೊಳ್ಳುತ್ತಾ ಅಮ್ಮನವರು ಭೂಮಿಗೆ ಬಂದ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೇಲಾಗಿ ಅದೆಷ್ಟೋ ಕಥೆಗಳಿದ್ದರೂ ಕೂಡ ಮಣ್ಣೆಮ್ಮ ದೇವಿಯ ಇತಿಹಾಸ ಮತ್ತು ಅಷ್ಟೋತ್ತರ ನಾಮಾವಳಿ ಎನ್ನುವ ಪುಸ್ತಕದ ಆಧಾರದ ಮೇಲೆ ಅಮ್ಮನವರು ಭೂಮಿಗೆ ಆಗಮಿಸಿದ್ದು ಹೇಗೆ ಎನ್ನುವುದನ್ನು ಸಂಕ್ಷಿಪ್ತವಾಗಿ ಹೇಳುವಂತಹ ಪ್ರಯತ್ನವನ್ನು ನಾವು ಮಾಡುತ್ತೇವೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಬನ್ನಿ, ಅಮ್ಮನವರ ಇತಿಹಾಸವನ್ನು ತಿಳಿದುಕೊಳ್ಳೋಣ.
ಮಣ್ಣೆಮ್ಮ ಸದಾಶಿವನ ಈಶ್ವರನ ಮುತ್ತಿನ ಕುಮಾರಿ ಮಣ್ಣೆಮ್ಮ ದೇವಿ. ತಾಯಿಗೆ ಅಣ್ಣ ಚನ್ನವೀರಭದ್ರ, ತಮ್ಮ ವೈಯಾಳಿ ಪೋತರಾಜ, ಅಕ್ಕ ಮಹಿಷಾಸುರಿ, ತಂಗಿ ಉಡುಪಿ ಚಾಮುಂಡೇಶ್ವರಿ. ತಾಯಿ ಧಾರಾವತಿ ವಿಜಯನಗರ ಒಡ್ಡಗಲ್ಲು ಮುಂತಾದ ಕಡೆ ಆಳಿಕೊಂಡು ಇದ್ದಾಗ ಎಲ್ಲಿಯೂ ಕೂಡ ತನ್ನ ಶಕ್ತಿ ನೋಡುವವರಿಲ್ಲ, ಕೇಳುವವರಿಲ್ಲ ಎನ್ನುವ ಒಂದು ಬೇಸರದಿಂದ ಮಣ್ಣೆಮ್ಮ ಕೈಲಾಸಕ್ಕೆ ಪ್ರಯಾಣ ಮಾಡಿದರಂತೆ. ಶಿವನ ತಲೆಯೊಳಗೆ ಸೇರಿ ಹಾವಾಗಿ ಹರಿದಳಂತೆ, ಚೇಳಾಗಿ ಹರಿದಾಡಿದಳಂತೆ, ಜೊತೆಗೆ ಹೇನಾಗಿ ಹರಿದಾಡಿದೆಯಂತೆ. ಆಗ ಪರಮೇಶ್ವರನು ತಲೆಯಲ್ಲಿ ಏನೋ ಮುಲುಗುಟ್ಟುತ್ತಿದೆ ಎಂದು ಪಾರ್ವತಿಯನ್ನು ಕರೆದು ಕೇಳಿದಾಗ ಪಾರ್ವತಿ ಬಂಗಾರದ ಬಾಚಣಿಗೆಯನ್ನು ತೆಗೆದುಕೊಂಡು ಕೆದರಿ ನೋಡಿದಾಗ ಹನ್ನೆರಡು ವರ್ಷದ ಕುಮಾರಿಯಾಗಿ ನಿಂತಳಂತೆ ಮಣ್ಣೆಮ್ಮ. ಪರಮೇಶ್ವರ ದೇವರು ನೋಡಿ ನೀನು ಯಾರಮ್ಮ ಎಂದು ಕೇಳಲು ಮಣ್ಣೆಮ್ಮ ದೇವಿಯು ಪರಮೇಶ್ವರನಿಗೆ ನಿನ್ನ ಮಂಡೆಯೊಳಗೆ ಒಡೆದು ಬಂದ ಏಳನೇ ಕುಮಾರತಿ ನಾನು ಎಂದು ಹೇಳಿದರಂತೆ ಮಣ್ಣೆಮ್ಮ. ಏನು ಸಮಾಚಾರ ಎಂದು ಪರಮೇಶ್ವರ ದೇವರು ಕೇಳಿದಾಗ, ನಾನು ದೇವಲೋಕವನ್ನೆಲ್ಲ ಆಳಿ ಬಂದೆ, ಆದರೂ ಕೂಡ ನನ್ನ ಶಕ್ತಿ ನೋಡುವವರಿಲ್ಲ, ನನ್ನ ಯುಕ್ತಿ ಕೇಳುವವರಿಲ್ಲ, ಧೂಪವಿಲ್ಲ, ದೀಪವಿಲ್ಲ, ಆದ್ದರಿಂದ ನನಗೆ ಭೂಲೋಕಕ್ಕೆ ಹೋಗಲು ಅಪ್ಪಣೆ ಕೊಡಿ ಎಂದು ಕೇಳಿದರಂತೆ. ಆಗ ಪರಮೇಶ್ವರ ದೇವರು, ಭೂಲೋಕದಲ್ಲಿ ಅಸುರರ ದಂಡೇ ಇದೆ, ನೀನು ಒಂಟಿ ಹೆಂಗಸು, ಹೇಗೆ ಅವರ ಸಂಹಾರ ಮಾಡುವ ಶಕ್ತಿ ನಿನಗೆ ಇದೆಯಾ ಎಂದು ಕೇಳಿದರಂತೆ ಪರಶಿವರು. ಆಗ ಮಣ್ಣೆಮ್ಮ ನನಗೆ ಸಂಹಾರ ಮಾಡುವ ಶಕ್ತಿ ಇದೆ ಎಂದು ಹೇಳಿ ಹೋಗುವೆನೆಂದು ಅನುಮತಿಯನ್ನು ಪಡೆದು ಹೊರಟಾಗ ಈ ಸುದ್ದಿ ಅಣ್ಣ ತಮ್ಮಂದಿರಿಗೆ ಮುಟ್ಟಿತಂತೆ. ಆಗ ನಾವು ಕೂಡ ನಿನ್ನೊಡನೆ ಬರುತ್ತೇವೆ ಎಂದು ಹೇಳಿದಾಗ ಮಣ್ಣೆಮ್ಮ ಅವರ ಜೊತೆಗೆ ಭೂಲೋಕಕ್ಕೆ ಬಂದರಂತೆ. ಭೂಲೋಕಕ್ಕೆ ಮಣ್ಣೆಮ್ಮನ ಜೊತೆ ಬಂದ ಅಣ್ಣನು ರಾಕ್ಷಸರ ಸಂಹಾರ ಮಾಡಲು ಹೋಗಿ ರಾಕ್ಷಸನ ತಲೆ ಕಡಿದನಂತೆ. ಒಂದು ತೊಟ್ಟು ರಕ್ತ ಭೂಮಿಗೆ ಬಿದ್ದ ಕೂಡಲೇ ಒಂದು ಕೋಟಿ ರಾಕ್ಷಸರು ಉದ್ಭವವಾದರಂತೆ. ಆಗ ಅವನ ಆಯುಧವೇ ಅವನಿಗೆ ಎದುರಾಗಿ ಅವನು ಮೂರ್ಛೆ ಹೋದನಂತೆ. ಅದೇ ರೀತಿಯಾಗಿ ಮಣ್ಣೆಮ್ಮನ ತಮ್ಮನಿಗೂ ಅದೇ ರೀತಿ ಮೂರ್ಛೆ ಬಿದ್ದಾಗ ತಾಯಿ ಮಣ್ಣೆಮ್ಮ ಅಸುರರ ಸಂಹಾರ ಮಾಡಿ ಅವರ ರಕ್ತವನ್ನು ನೆಲಕ್ಕೆ ಬೀಳದಂತೆ ತನ್ನ ನಾಲಿಗೆಯನ್ನು ಚಾಚಿ ಎಲ್ಲರನ್ನೂ ತನ್ನ ಆತ್ಮದಲ್ಲಿಟ್ಟುಕೊಂಡಳಂತೆ ಮಣ್ಣೆಮ್ಮ. ಈ ರೀತಿಯಾಗಿ ಸಂಹಾರ ಮಾಡಿದ್ದು ಮಣ್ಣೆಮ್ಮನ ಒಂದು ಪವಾಡ. ಅಸುರರ ಸಂಹಾರ ಮಾಡಿದ ಮಣ್ಣೆಮ್ಮ ತಾಯಿಯು ಕೈಲಾಸಕ್ಕೆ ಹೋಗಿ ಪರಶಿವನಿಗೆ ಹೇಳಲು ಪರಶಿವನಿಗೆ ನಂಬಲಾಗಲಿಲ್ಲವಂತೆ. ತನ್ನ ನಂಬಿಕೆ ಇಲ್ಲದ ಮನಸ್ಸನ್ನು ತಿಳಿಸಿದಾಗ ಮಣ್ಣೆಮ್ಮ ತಾಯಿ ಕೋಪಗೊಂಡು ಕೈಲಾಸದುದ್ದಕ್ಕೂ ತನ್ನ ಒಡಲಲ್ಲಿಟ್ಟುಕೊಂಡಿದ್ದ ರುಂಡ ಮುಂಡಗಳನ್ನು ಬೆಟ್ಟದಂತೆ ಹೊರಗೆಸೆದು ಬಿಟ್ಟಳಂತೆ. ಅದನ್ನು ನೋಡಿದ ಶಿವನಿಗೆ ನಂಬಿಕೆ ಬಂದು ಈಗ ನೀನು ಭೂಲೋಕಕ್ಕೆ ಪ್ರಯಾಣ ಮಾಡಬಹುದು ಎಂದು ಹೇಳಿದರಂತೆ. ಆಗ ಮಣ್ಣೆಮ್ಮ ಪರಮಶಿವನಿಗೆ, ನಾನಾದರೂ ಹೆಣ್ಣು ಹೆಂಗಸು ಒಬ್ಬಳೇ ಹೇಗೆ ಹೋಗಲಿ, ನನ್ನ ಹಿಂದೆ ಯಾರಾದರೂ ಒಬ್ಬರನ್ನು ಕಳುಹಿಸಿಕೊಡಿ ಎಂದು ಕೇಳಿದರಂತೆ. ಅದೇ ರೀತಿಯಾಗಿ ಗಂಡಾಳು ಗಂಡು ಭೈರವನ ಕೋಟೆಯೊಳಗಿರುವ ಒಂಟಿ ಕೊತ್ತಿ ಮಾನವನನ್ನು ಕರೆಸಿಕೊಟ್ಟರೆ ನಾನು ಹೋಗುತ್ತೇನೆಂದು ಹೇಳಿದರಂತೆ ಮಣ್ಣೆಮ್ಮ. ಹಾಗಾದರೆ ಅವರನ್ನು ಕರೆಸುತ್ತೇನೆಂದು ಪರಶಿವನು ಹೇಳಿದಾಗ ಮಣ್ಣೆಮ್ಮ ಅವನನ್ನು ಕರೆಸಬೇಕಾದರೆ ಹದಿನಾರು ಕಂಡುಗ ಸಣ್ಣ ಅಕ್ಕಿ, ಹದಿನಾರು ಕಂಡುಗ ದಪ್ಪ ಅಕ್ಕಿ, ಹದಿನಾರು ಕಂಡುಗ ಕಾಳು ಬೆಟ್ಟದೋಪಾದಿಯಲ್ಲಿ ಬಾಳೆಹಣ್ಣು, ನೀವು ಏರುವಂತಹ ಕರಿಯ ಆನೆ ಬಿಳಿಯ ಆನೆ ಇಂಥ ರಾಯಪಾಷಾಣದ ಎಡೆ ಕೊಟ್ಟರೆ ಅವನು ಬರುತ್ತಾನೆ ಎಂದು ಮಣ್ಣೆಮ್ಮ ಹೇಳುತ್ತಾಳಂತೆ.
ಇದೇ ರೀತಿಯಾಗಿ ಮಣ್ಣೆಮ್ಮ ತಾಯಿಯು ತನ್ನ ತಂದೆಯವರಾದ ಪರಶಿವರಲ್ಲಿ ತಾನು ಭೂಲೋಕಕ್ಕೆ ಹೋದಾಗ ಯಾವ ರೀತಿಯ ಆಚಾರ ವಿಚಾರಗಳಿಂದ, ವಿಧಿವಿಧಾನಗಳಿಂದ ಕೂಡಿದ ಧೂಪ ದೀಪ ಸಲ್ಲಬೇಕು ಎಂದು ಹಲವು ಷರತ್ತುಗಳನ್ನು ತಿಳಿಸಿ ಪರಶಿವರ ಒಪ್ಪಿಗೆ ಪಡೆದು ಭೂಮಿಗೆ ಬಂದಳಂತೆ ಮಣ್ಣೆಮ್ಮ ತಾಯಿ. ಇದು ನಾವು ಮಣ್ಣೆಮ್ಮ ದೇವಿಯ ಇತಿಹಾಸದ ಒಂದು ಭಾಗವಾದ ಮಣ್ಣೆಮ್ಮ ದೇವಿ ಭೂಲೋಕಕ್ಕೆ ಇಳಿದು ಬಂದ ಒಂದು ಚಿಕ್ಕದಾದ ವಿವರಣೆಯನ್ನಷ್ಟೇ ನಾವಿಲ್ಲಿ ನೀಡಿರುವುದು. ನೀವು ಸಂಕ್ಷಿಪ್ತವಾಗಿ ತಿಳಿಯಬೇಕಾದರೆ ಶ್ರೀ ಮಣ್ಣೆಮ್ಮ ದೇವಿಯ ಇತಿಹಾಸ ಮತ್ತು ಅಷ್ಟೋತ್ತರ ಶತನಾಮಾವಳಿ ಎನ್ನುವ ಪುಸ್ತಕ ಮಣ್ಣೆಯಲ್ಲಿ ದೊರೆಯುತ್ತದೆ. ತಾವು ಕೂಡ ಆ ಪುಸ್ತಕವನ್ನು ಖರೀದಿ ಮಾಡುವ ಮೂಲಕ ಮತ್ತಷ್ಟು ಮಣ್ಣೆಮ್ಮ ದೇವಿಯ ಇತಿಹಾಸವನ್ನು ತಿಳಿಯಬಹುದಾಗಿದೆ. ಅದರ ಪ್ರಕಾಶಕರು ವಿಶ್ವನಾಥ್ ಬಿ ಮಣ್ಣೆ ಮತ್ತು ಮಾನ್ಯಪುರ ಗೋವಿಂದರಾಜು ಸಾಹಿತಿಗಳು. ಇದು ಮಣ್ಣೆಮ್ಮ ತಾಯಿಯು ಕೈಲಾಸದಿಂದ ಭುವಿಗಿಳಿದು ಬಂದ ಒಂದು ಪುಟ್ಟ ಇತಿಹಾಸವನ್ನು ಹೇಳುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಯಾವುದೇ ರೀತಿಯ ಲೋಪದೋಷಗಳು, ತಪ್ಪುಗಳು ಕಂಡು ಬಂದರೆ ನಮ್ಮ ಮೇಲೆ ಕ್ಷಮೆ ಇರಲಿ. ಜೊತೆಗೆ ಈ ವಿಡಿಯೋದಲ್ಲಿ ಮಣ್ಣೆಮ್ಮ ತಾಯಿಯ ಜನ್ಮಸ್ಥಳದಲ್ಲಿ ನಡೆದ ಪೂಜೆಯ ಅರ್ಧ ಭಾಗ ಮೊದಲ ಎಪಿಸೋಡ್ನಲ್ಲಿ ಲಭ್ಯವಿದೆ. ಎರಡನೇ ಎಪಿಸೋಡ್ನಲ್ಲಿ ಪೂರ್ಣ ಚಿತ್ರಣವನ್ನು ನೀವು ನೋಡಬಹುದಾಗಿದೆ. ಜೊತೆಗೆ ಇದೇ ಮಣ್ಣೆ ಊರಿನ ಹಿರಿಯರು ಮಣ್ಣೆಮ್ಮ ತಾಯಿಯ ಇತಿಹಾಸವನ್ನು ತಮ್ಮದೇ ರೀತಿಯಲ್ಲಿ ಹೇಳಿದ ಕೆಲವು ಆಡಿಯೋಗಳು ನಿಮಗಾಗಿ ಸಿದ್ಧವಿದೆ. ಬನ್ನಿ, ಎಲ್ಲರಿಗೂ ಮಣ್ಣೆಮ್ಮ ತಾಯಿಯ ಅನುಗ್ರಹವಾಗಲಿ ಎಂದು ಕೇಳಿಕೊಳ್ಳುತ್ತಾ, ಜೊತೆಗೆ ನಮ್ಮ ಈ ಒಂದು ಪುಟ್ಟ ಪ್ರಯತ್ನವನ್ನು ಮೆಚ್ಚಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.